ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ವೈದ್ಯರು ದೇವರಿಗೆ ಸಮ ಅಂತಾರೆ. ಯಾಕಂದ್ರೆ ದೇವರು ನಮಗೆ ಜೀವ ಕೊಟ್ರೆ ಅದನ್ನ ಉಳಿಸೋರು ಡಾಕ್ಟರ್ಸ್. ಬಟ್ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಬರೋ ಡಾಕ್ಟರ್ ಮಾತ್ರ ದೇವರಲ್ಲ, ಅಕ್ಷರಶಃ ರಾಕ್ಷಸ. ಇದು ಅಪ್ಪ ಮಗಳ ಕಥೆ. ಜೀವ ನೀನೇ, ಜೀವನವೂ ನೀನೇ ಅಂತ ಮಗಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ ಅಪ್ಪ. ಮಗಳೂ ಅಷ್ಟೇ, ಅಪ್ಪ ಅಂದ್ರೆ ಸರ್ವಸ್ವ ಅಂತ ಇದ್ದವಳು. ಅಪ್ಪನಿಗೆ ಹುಷಾರಿಲ್ಲ, ಸೊ ಮಗಳೇ ಜೊತೆಲಿ ಇದ್ಕೊಂಡು ಟ್ರೀಟ್ಮೆಂಟ್ ಕೊಡಿಸ್ತಿದ್ಲು. ಆದರೆ ಇನ್ಸ್ಟಾಗ್ರಾಮ್ನಲ್ಲಾದ ಒಂದು ಬ್ಯಾಡ್ ಫ್ರೆಂಡ್ಶಿಪ್ನಿಂದಾಗಿ ಅಪ್ಪ ಮಗಳು ಇಬ್ಬರು ಒಂದೇ ದಿನ ಜೀವ ಕಳ್ಕೊಂಡಿದ್ದಾರೆ. ಇದೊಂದು ಮರ್ಡರ್ ಮಾಡಿದ್ದು ಜೀವ ಉಳಿಸಬೇಕಾದ ಡಾಕ್ಟರ್. ಕೊಲೆ ಮಾಡಿದ್ದು ಅಲ್ಲದೆ ಈ ಹಂತಕ ಡಾಕ್ಟರ್ 4 ತಿಂಗಳು ಇಬ್ಬರ ಶವವನ್ನ ಮನೆಯಲ್ಲೇ ಬಚ್ಚಿಟ್ಟಿದ್ದ. ಹೊರಗಡೆ ಸ್ಮೆಲ್ ಬರಬಾರ್ದು ಅಂತ ಏನೇನ್ ಐಡಿಯಾ ಮಾಡಿದ್ದ ಗೊತ್ತಾ? ಕೇಳಿದ್ರೆ ನೀವು ಬೆವ್ತು ಹೋಗ್ತೀರಾ. ಹಾಗಾದ್ರೆ ಏನಿದು ಕೇಸ್, ಎಲ್ಲಾಗಿರೋದು ಈ ಘಟನೆ, ಆ ಡಾಕ್ಟರ್ ಯಾರು, ಎಲ್ಲಿ ಅವನು, ಈ ಡಬಲ್ ಮರ್ಡರ್ ರಹಸ್ಯ ಹೇಗೆ ಬಯಲಾಯಿತು? ಇದೇ ನಮ್ಮ ಇವತ್ತಿನ ವಿಡಿಯೋ. ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಚೆನ್ನೈನ ವೆಲ್ಲೋರ್ನಿಂದ. ಚೆನ್ನೈನ ತಿರುಮಲ್ಲವೊಯಲ್ನ ಒಂದು ಅಪಾರ್ಟ್ಮೆಂಟ್ನಿಂದ ಮಟಮಟ ಮಧ್ಯಾಹ್ನ ಅವಡಿ ಪೊಲೀಸರಿಗೆ ಒಂದು ಫೋನ್ ಬರುತ್ತೆ. ನಮ್ಮನೆ ಪಕ್ಕ ಏನೋ ತುಂಬಾ ದುರ್ವಾಸನೆ ಬರ್ತಾ ಇದೆ, ಮೂಗ್ ಕೊಡಕ್ಕಾಗ್ತಾ ಇಲ್ಲ, ಬೇಗ ಬನ್ನಿ ಸರ್ ನೋಡಿ ಅಂತ ಹೇಳ್ತಾರೆ. ಪೊಲೀಸರು ತಡ ಮಾಡದೆ ತಕ್ಷಣ ಆ ಮನೆಗೆ ಹೋಗ್ತಾರೆ. ಆದ್ರೆ ಅಲ್ಲಿಗೆ ಹೋದಾಗ ಮನೆ ಹೊರಗಡೆ ಲಾಕ್ ಹಾಕಿತ್ತು. ಪೊಲೀಸರು ಹೋಗೋವಷ್ಟರಲ್ಲಿ ಸ್ಮೆಲ್ ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ಲಾಕ್ ಹೊಡೆಯೋಕೆ ಟ್ರೈ ಮಾಡ್ತಾರೆ. ಆದ್ರೆ ಅಪಾರ್ಟ್ಮೆಂಟ್ ಲಾಕ್ಗಳೆಲ್ಲ ತುಂಬಾ ಸ್ಟ್ರಾಂಗ್ ಆಗಿದ್ವು. ಹೆಂಗೋ ಬೀಗ ಒಡೆದು ಒಳಗಡೆ ಹೋಗೋಕೆ ಟ್ರೈ ಮಾಡ್ತಾರೆ. ಆದ್ರೆ ಹೋಗೋಕ್ಕಾಗ್ತಾ ಇರಲ್ಲ. ಒಳಗಿಂದ ಎಷ್ಟು ದುರ್ನಾತ ಬೀರ್ತಾ ಇರುತ್ತೆ ಅಂದ್ರೆ ಪೊಲೀಸರಿಗೇನೆ ತಲೆ ತಿರುಗೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮಾಸ್ಕ್ ಹಾಕೊಂಡು ಒಳಗಡೆ ಹೋಗಿ ನೋಡಿದಾಗ ಪೊಲೀಸರು ದಂಗಾಗಿದ್ರು. ಯಾಕಂದ್ರೆ ಬೆಡ್ ಮೇಲೆ 2 ಶವಗಳು ಬಿದ್ದಿದ್ವು. ಇಬ್ರು ಸತ್ತು ತಿಂಗಳುಗಳೇ ಕಳೆದಿದ್ವು. ಅವರ ಬಾಡಿ ಕೊಳೆತು ಬೆಡ್ ಮೇಲೆಲ್ಲ ಅಂಟ್ಕೊಂಡಿತ್ತು. ಪೊಲೀಸರು ಫೊರೆನ್ಸಿಕ್ ಟೀಮ್, ಡಾಗ್ ಸ್ಕ್ವಾಡ್ನ ಕರೆದು ಕ್ರೈಮ್ ಸೀನ್ ಪ್ರಿಸರ್ವ್ ಮಾಡ್ತಾರೆ. ಪರಿಶೀಲನೆ ನಡೆಸಿ ಇಬ್ಬರ ಶವಗಳನ್ನ ಪೋಸ್ಟ್ ಮಾರ್ಟಮ್ಗೆ ಕಿಲ್ಪಾಕ್ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತಾರೆ. ಹಾಗೆ ಅಲ್ಲೇ ಇದ್ದ ಇಬ್ಬರ ಮೊಬೈಲ್ ಫೋನ್ಗಳನ್ನ ಸೀಸ್ ಮಾಡಿ ಫೊರೆನ್ಸಿಕ್ಗೆ ಕಳಿಸ್ತಾರೆ. ಅವರ ಸಂಬಂಧಿಕರಿಗೆ ಇನ್ಫಾರ್ಮ್ ಮಾಡ್ತಾರೆ. ನಂತರ ಅಕ್ಕಪಕ್ಕದವರಿಗೆ ಸತ್ತಿರೋರು ಯಾರು ಅಂತ ಕೇಳ್ತಾರೆ. ಸ್ಯಾಮುಯಲ್ ಶಂಕರ್ ಮತ್ತು ಅವರ ಮಗಳು ಸಿಂಥಿಯಾ ಅನ್ನೋದು ಗೊತ್ತಾಗುತ್ತೆ. ಇಬ್ರು ಇದೇ ಮನೆಯಲ್ಲಿ ಬಾಡಿಗೆಗೆ ಬಂದಿದ್ರು. 4 ತಿಂಗಳಾಗಿತ್ತು ಅಷ್ಟೇ ಅಂತ ನೆರೆಯವರು ಹೇಳ್ತಾರೆ. 25,000 ಬಾಡಿಗೆ ಕೊಡ್ತಾ ಇದ್ರು ಅಂತಲೂ ಹೇಳ್ತಾರೆ. ಇವರು ಯಾವಾಗಿಂದ ಕಾಣಿಸ್ತಾ ಇಲ್ಲ, ಇಷ್ಟು ದಿನದಿಂದ ನಿಮ್ಗೇನ್ ಸ್ಮೆಲ್ ಬರ್ಲಿಲ್ವಾ ಅಂದಾಗ, ಇಲ್ಲ ಸರ್, ನಮ್ಗೇನು ಸ್ಮೆಲ್ ಬರ್ಲಿಲ್ಲ, ಹೊರಗಡೆಯಿಂದ ಲಾಕ್ ಇತ್ತಲ್ವಾ, ಅದಕ್ಕೆ ಅಪ್ಪ ಮಗಳು ಎಲ್ಲಿಗೋ ಹೋಗಿರಬಹುದು, ಬರ್ತಾರೆ ಅಂದ್ಕೊಂಡ್ವಿ ಅಂತಾರೆ. ಇವರ ಜೊತೆ ಬೇರೆ ಯಾರಾದ್ರೂ ಇರ್ತಾ ಇದ್ರಾ ಅಂತ ಪೊಲೀಸರು ಕೇಳ್ತಾರೆ. ಅದಕ್ಕೆ ಹೌದು ಸರ್, ಇವ್ರ ಜೊತೆಗೆ ಮನೆಯಲ್ಲಿ samuel ebenezer sampath ಅನ್ನೋನು ಇರ್ತಾ ಇದ್ದ ಅಂತಾರೆ. ಹಾಗಾದ್ರೆ ಈ sampath ಯಾರು, ಈಗ ಅವನು ಎಲ್ಲಿದ್ದಾನೆ? ಈ ಕೊಲೆ ಕೇಸಲ್ಲಿ ಅವನೇ ಪ್ರೈಮ್ ಸಸ್ಪೆಕ್ಟ್. sampath ನ ಫೋಟೋ ತಗೊಂಡು ಎಲ್ಲ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಮಾಡ್ತಾರೆ.
ಅದು ಜನವರಿ 31, 2025. ಕಾಂಚೀಪುರಂನಲ್ಲಿ ಆರೋಪಿ samuel ebenezer sampath ತಗ್ಲಾಕೊಳ್ತಾನೆ. ಪೊಲೀಸರು ಎಳ್ಕೊಂಡು ಬರ್ತಾರೆ. ನನ್ನನ್ನು ಯಾಕೆ ಸರ್ ಇಲ್ಲಿ ಕರ್ಕೊಂಡು ಬಂದ್ರಿ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ಪೊಲೀಸರಿಗೆ ರೋಪ್ ಹಾಕ್ತಾನೆ. ಪೊಲೀಸರು ಅಷ್ಟೇ ಕೂಲಾಗಿ, ಸರ್ ನಿಮಗೆ ಸಿಂಥ್ಯಾ ಗೊತ್ತಾ ಅಂತಾರೆ. ಪೊಲೀಸರು ಏನೋ ಸಮಾಧಾನವಾಗಿದ್ದಾರೆ ಅಂತ, ನನ್ಗ್ಯಾರೂ ಗೊತ್ತಿಲ್ಲ, ಸುಮ್ಮನೆ ನನಗೆ ತೊಂದರೆ ಕೊಡಬೇಡಿ, ನಾನು ಯಾರು ಗೊತ್ತಾ ಅಂತ ವಾಯ್ಸ್ ರೇಸ್ ಮಾಡ್ತಾನೆ. ತಕ್ಷಣ ಪೊಲೀಸರು ಇವನ ಬೋಳು ತಲೆಗೆ ಒಂದು ಟಪಕ್ ಅಂತ ಹಾಕ್ತಾರೆ. ಪೆಟ್ಟು ಬಿದ್ದ ರಭಸಕ್ಕೆ ಸಂಪತ್ಗೆ ನಕ್ಷತ್ರಗಳು ಕಾಣಿಸಿದ್ವು. ಮತ್ತೊಂದು ಒದೆ ಬೀಳೋಕ್ಕೂ ಮೊದಲೇ ಸತ್ಯ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ಇವನ ಮಾತು ಕೇಳಿ, ಇವನು ಮಾಡಿದ್ದ ಪ್ಲಾನ್ ಕೇಳಿ ಹಿಂಗೂ ಕ್ರೈಮ್ ಮಾಡ್ತಾರಾ ಅಂತ ಪೊಲೀಸರಿಗೆ ಅನಿಸಿತ್ತು. ಇವನ crime story ಸ್ಟಾರ್ಟ್ ಆಗೋದು ಸೆಪ್ಟೆಂಬರ್ 2024ರಿಂದ. ಒಂದು ಮನೆ, ಅದರಲ್ಲಿ ಅಪ್ಪ ಮಗಳು ಇಬ್ರು ಖುಷಿ ಖುಷಿಯಾಗಿ ಇರ್ತಾ ಇದ್ರು. ಅಪ್ಪ ಸ್ಯಾಮುಯಲ್ ಶಂಕರ್, ವಯಸ್ಸು 70, ಮಗಳು ಸಿಂಥಿಯಾ ಎನ್, 37 ವರ್ಷ. ಅಮ್ಮ ಸತ್ತೋಗಿ ತುಂಬಾ ವರ್ಷಗಳೇ ಆಗೋಗಿದ್ವು. ಸ್ಯಾಮುಯಲ್ ಶಂಕರ್ ಒಬ್ರು ಡಾಕ್ಟರ್, ವೆಲ್ಲೋರ್ನಲ್ಲಿರ್ತಿದ್ರು. ಸಿಂಥಿಯಾ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ಲು. ಕೈ ತುಂಬಾ ಸಂಬಳ, ಹೆಚ್ಚು ಕಮ್ಮಿ ತಿಂಗಳಿಗೆ 70,000 ಇರಬೇಕು. ಸಿಂಥಿಯಾಗೆ ಮದುವೆ ಆಗಿತ್ತು. ಆದ್ರೆ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ. ಏನೋ ಪ್ರಾಬ್ಲಮ್ ಆಗಿ ಡಿವೋರ್ಸ್ ಆಗಿತ್ತು. ಅಷ್ಟೊತ್ತಿಗೆ ಅಪ್ಪನ ಆರೋಗ್ಯ ಕೂಡ ತುಂಬಾ ಹದಗೆಟ್ಟಿತ್ತು. ಅಪ್ಪನಿಗೆ ವಯಸ್ಸಾಗಿದೆ, ನೋಡ್ಕೊಳ್ಳೋರು ಯಾರೂ ಇಲ್ಲ, ಬೇರೆ ಕಡೆ ಯಾಕೊಬ್ಳೇ ಇರಬೇಕು ಅಂದ್ಕೊಂಡು ಸಿಂಥಿಯಾ ಅಪ್ಪನ ಜೊತೆನೆ ತಿರುಮಲ್ಲೈ ವಯಲ್ನ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗಿದ್ಲು. ಅಪ್ಪ ಸ್ಯಾಮುಯಲ್ ಶಂಕರ್ಗೆ ಡಯಾಬಿಟಿಸ್ ಇತ್ತು, ಕಿಡ್ನಿ ಪ್ರಾಬ್ಲಮ್ ಇತ್ತು. ಇದರ ಜೊತೆಗೆ ಇನ್ನೂ ತುಂಬಾ ಕಾಯಿಲೆಗಳಿದ್ವು. ಪ್ರತಿ ತಿಂಗಳು ಡಯಾಲಿಸಿಸ್ ಮಾಡಿಸ್ಬೇಕಿತ್ತು. ವೆಲ್ಲೋರ್ನಲ್ಲಿದ್ರೆ ಆಸ್ಪತ್ರೆಗೆ ಹೋಗಿ ಬರೋದು, ಅದ್ರ ಜೊತೆ ಕೆಲಸ ತುಂಬಾ ಟಯರ್ಡ್ ಆಗುತ್ತೆ ಅಂತ ಚೆನ್ನೈನ ಅವಾಡಿಯ ತಿರುಮಲೈ ಒಯಲ್ನ ಅಪಾರ್ಟ್ಮೆಂಟ್ನಲ್ಲಿ ಸಿಂಥಿಯಾ ಅಪ್ಪನಿಗೋಸ್ಕರ ಒಂದು ಬಾಡಿಗೆ ಮನೆ ಮಾಡಿದ್ಲು. ಡ್ಯಾಡಿ ಹೆಲ್ತ್ ರೀಸನ್ನಿಂದಾಗಿ ವರ್ಕ್ ಫ್ರಮ್ ಹೋಮ್ ಕೂಡ ಮಾಡ್ತಿದ್ಲು. ಈ sampath ಮತ್ತು ಸಿಂಥಿಯಾ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ರಂತೆ. ಸಿಂಥಿಯಾ ಎಷ್ಟೇ ಬ್ಯುಸಿ ಇದ್ರೂ ಸೋಷಿಯಲ್ ಮೀಡಿಯಾದಲ್ಲೂ ಟೈಮ್ ಸ್ಪೆಂಡ್ ಮಾಡ್ತಿದ್ಲು. ಇನ್ಸ್ಟಾದಲ್ಲಿ, FBನಲ್ಲಿ ಫೋಟೋಸ್, ವಿಡಿಯೋಸ್ ಹಾಕೋದು, ಸ್ಟೋರೀಸ್ ಹಾಕೋದು ಮಾಡ್ತಿದ್ಲು. ಹೀಗಿರುವಾಗ ಒಂದಿನ ಇನ್ಸ್ಟಾದಲ್ಲಿ ಇವರಿಬ್ಬರಿಗೂ ಪರಿಚಯ ಆಗಿತ್ತು. ಈ sampath ಆಗ ಆಸ್ಟ್ರಿಯಾದಲ್ಲಿದ್ದಂತೆ. ಅಂದಹಾಗೆ ಈ ಸಂಪತ್ಗೆ 35 ವರ್ಷ. ಇವನೊಬ್ಬ ಹೋಮಿಯೋಪತಿ ಡಾಕ್ಟರ್. ಕಾಂಚೀಪುರಂಗೆ ಹೋಗಿ ಬರೋದು ಮಾಡ್ತಿದ್ದ. ಚೆನ್ನೈನ ರೆಪ್ಯೂಟೆಡ್ ಕಾಲೇಜು ಒಂದರಲ್ಲಿ ಪ್ರೊಫೆಸರ್ ಕೂಡ ಆಗಿದ್ದಾನಂತೆ. ಸಿಂಥಿಯಾ ಫೋಟೋಸ್ ನೋಡೋದು, ಲೈಕ್ ಕೊಡೋದು ಮಾಡ್ತಿದ್ದ. ಅವಳು ಇವನ ಪೋಸ್ಟ್ ಲೈಕ್ ಮಾಡ್ತಿದ್ಲು. ಇಲ್ಲಿಂದ ಮುಂದುವರೆದು DM ಮೂಲಕ ನಂಬರ್ ಎಕ್ಸ್ಚೇಂಜ್ ಆಗಿತ್ತು. ಹೀಗೆ ಒಂದಿನ ಮಾತಾಡುವಾಗ ಎಲ್ಲಿದ್ಯಾ, ಏನ್ ಮಾಡ್ತೀಯಾ ಅಂತ ಸಿಂಥಿಯಾ ಕೇಳಿದಾಗ ನಾನು ಕಾಂಚೀಪುರಂನಲ್ಲಿ ಇದ್ದೀನಿ ಅಂತಾನೆ. ಅದಕ್ಕೆ ಸಿಂಥಿಯಾ, ಯಾಕಿಷ್ಟು ದೂರ ಇರ್ತೀಯಾ, ನಮ್ಮ ಮನೆಗೆ ಬಂದ್ಬಿಡು, ನಾವು ಇಲ್ಲಿಗೆ ಬಂದು 4 ತಿಂಗಳಾಗಿದೆ ಅಷ್ಟೇ, ಹೇಗಿದ್ರೂ ಮನೆಯಲ್ಲಿ ಅಪ್ಪ ಮತ್ತು ನಾನು ಇಬ್ಬರೇ ಇರೋದು, ನೀನು ಇಲ್ಲೇ ನಮ್ಮ ಜೊತೆ ಇರು ಅಂದಿದ್ಲು. ಅದಕ್ಕೆ ಬೇರೆ ಏನೂ ಯೋಚನೆ ಮಾಡದೆ sampath ಸಿಂಧ್ಯಾ ಮನೆಗೆ ಬಂದಿದ್ದ. ಅವನೂ ಕೂಡ ರೆಂಟ್ ಶೇರ್ ಮಾಡ್ತಿದ್ನಂತೆ. ಹೀಗಂತ sampath ಪೊಲೀಸರ ಹತ್ರ ಹೇಳ್ಕೊತಾನೆ. ಸರಿ, ಕಂಟಿನ್ಯೂ ಮಾಡುವಂತ ಪೊಲೀಸರು ಹೇಳ್ತಾರೆ. ಸರ್, ನಾವಿಬ್ರು ತುಂಬಾ ಕ್ಲೋಸ್ ಇದ್ವಿ, ಒಬ್ಬರಿಗೊಬ್ರು ತುಂಬಾ ಪ್ರೀತಿಸ್ತಾ ಇದ್ವಿ, ನನ್ಗವಳು ತುಂಬಾ ಕೇರ್ ಮಾಡ್ತಿದ್ಲು, ನನಗೂ ಅವಳಂದ್ರೆ ಪ್ರಾಣ. ಅವ್ರ ಡ್ಯಾಡಿಗೆ ನಮ್ಮಿಬ್ಬರ ಸಂಬಂಧದಿಂದ ಲಿವ್ ಇನ್ ರಿಲೇಷನ್ನಿಂದ ಏನೂ ತೊಂದರೆ ಇರಲಿಲ್ಲ, ಅವರು ಏನೂ ಹೇಳ್ತಿರ್ಲಿಲ್ಲ, ಅವರು ತುಂಬಾ ಸಪೋರ್ಟಿವ್ ಆಗಿದ್ರು ಅಂತ samuel ebenezer ಹೇಳಿದ್ದ. ಅಲ್ಲ ಕಣಯ್ಯ, ಇಷ್ಟೊಂದು ಪ್ರೀತಿಸ್ತಾ ಇದ್ಮೇಲೆ ಕೊಲೆ ಯಾಕೆ ಮಾಡದೆ ಹೇಳು ಅಂದಾಗ, ಸರ್ ನಾನು ಕೊಲೆ ಮಾಡಿಲ್ಲ, ಪ್ಲೀಸ್ ನನ್ನನ್ನು ನಂಬಿ ಅಂತ ಹೇಳ್ತಾನೆ. ಮತ್ತೆ ಪೊಲೀಸರು ತಲೆಗೆ ಎರಡು ಹಾಕ್ತಾರೆ. ಆಗ ಮತ್ತೆ ತನ್ನ ಸ್ಟೋರಿ ಕಂಟಿನ್ಯೂ ಮಾಡ್ತಾನೆ. ಹೆಂಗಿದ್ರು ನೀನು ಹೋಮಿಯೋಪತಿ ಡಾಕ್ಟರ್ ಅಲ್ವಾ, ನನ್ನ ತಂದೆಗೆ ನೀನೇ ಟ್ರೀಟ್ಮೆಂಟ್ ಕೊಡು ಅಂತ ಸಿಂಥಿಯಾ ಹೇಳಿದ್ಲು. ಅದಕ್ಕೆ ಆಯ್ತು ಅಂತ ನಾನೇ ಅಪ್ಪನಿಗೆ ಹೋಮಿಯೋಪತಿ ಟ್ರೀಟ್ಮೆಂಟ್ ಕೊಡ್ತಿದ್ದೆ. ಅದಕ್ಕೆ ಅವರು ಸ್ಪಂದಿಸ್ತಾ ಇದ್ರು. ಶುಗರ್ ಕಂಟ್ರೋಲ್ನಲ್ಲಿತ್ತು, ಆದರೆ ಕಿಡ್ನಿ ಮತ್ತು ಲಿವರ್ ಪ್ರಾಬ್ಲಮ್ ಇತ್ತು. ಒಂದಿನ ಏನಾಯ್ತೋ ಗೊತ್ತಿಲ್ಲ, ಅವರು ಬೆಡ್ ಮೇಲೇನೆ ಸತ್ತೋದ್ರು. ಸಿಂಥಿಯಾ ಅವಳ ಅಪ್ಪನನ್ನ ತುಂಬಾ ಪ್ರೀತಿಸ್ತಾ ಇದ್ಲು. ಅಪ್ಪ ಸತ್ತೋಗಿರೋದನ್ನ ನೋಡಿ, ಅವ್ರ ಬಾಡಿ ನೋಡಿ ನನ್ನ ಮೇಲೆ ತುಂಬಾ ರೇಗಾಡಿದ್ಲು. ನೀನು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ಲಿಲ್ಲ, ನೀನು ಟ್ಯಾಬ್ಲೆಟ್ ಸರಿಯಾಗಿ ಕೊಡ್ಲಿಲ್ಲ, ನಿನ್ನಿಂದಾನೇ ನನ್ನಪ್ಪ ಸತ್ತೋಗಿದ್ದು ಅಂತ ತುಂಬಾ ಜಗಳ ಮಾಡಿದ್ಲು. ಅವಳಿಗೆ ನಾನು ಎಷ್ಟೇ ಹೇಳಿದ್ರೂ ಅವಳು ನನ್ನ ಮಾತು ನಂಬೋ ಸ್ಥಿತಿಯಲ್ಲಿರಲಿಲ್ಲ. ನಾನು ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆದರೆ ಲಿವರ್ ಮತ್ತು ಕಿಡ್ನಿ ಇನ್ಫೆಕ್ಷನ್ ಜಾಸ್ತಿಯಾಗಿ ಅವರು ಸತ್ತಿದ್ದಾರೆ. ನಾನು ಕೊಲೆ ಮಾಡಿಲ್ಲ ಅಂದ್ರೂ ನೀನು ಕೊಲೆಗಡುಗ ಅಂತ ಹೇಳಿ ರೇಗಾಡಿದ್ಲು. ಅವಳು ಜೋರು ಜೋರು ಅಳೋಕೆ ಸ್ಟಾರ್ಟ್ ಮಾಡಿದ್ಲು. ನನಗೆ ಹೊಡೆಯೋಕೆ ಬಂದ್ಲು. ಅವಳಿಂದ ತಪ್ಪಿಸ್ಕೊಳ್ಳೋಕೆ ಕೋಪದಲ್ಲಿ ಜೋರಾಗಿ ತಳ್ಬಿಟ್ಟೆ, ತಲೆ ಹಿಡಿದು ನೂಕ್ಬಿಟ್ಟೆ. ನಾನು ತಳ್ಳಿದ ತಕ್ಷಣ ಅವಳು ಕೆಳಗಡೆ ಬಿದ್ದೋದ್ಲು. ಅವಳಿಗೆ ಗಾಯ ಆಗ್ಬಿಡ್ತು. ನಾಟಕ ಮಾಡ್ತಿದ್ದಾಳೇನೋ ಅಂದ್ಕೊಂಡು ಅವಳನ್ನ ಎಬ್ಬಿಸೋಕೆ ತುಂಬಾ ಟ್ರೈ ಮಾಡಿದೆ. ಅವಳು ಅನ್ಕಾನ್ಶಿಯಸ್ ಆಗಿದ್ಲು. ಮುಖದ ಮೇಲೆ ನೀರು ಹಾಕಿದ್ರು ಎದ್ದೇಳಿಲ್ಲ. ಪಲ್ಸ್ ಚೆಕ್ ಮಾಡಿದ್ರೆ ಅವಳು ಸತ್ತೋಗಿದ್ಲು. ನಾನು ಫುಲ್ ಹೆದರ್ಬಿಟ್ಟೆ. ಗಾಬರಿಯಲ್ಲಿ ಏನ್ ಮಾಡಬೇಕು ಗೊತ್ತಾಗ್ಲಿಲ್ಲ. ಅದಕ್ಕೆ ಅವಳ ಬಾಡಿ ಎತ್ತಿ ಅವರ ತಂದೆ ಬಾಡಿ ಪಕ್ಕನೇ ಇಟ್ಟೆ. AC on ಮಾಡಿ ಟೆಂಪ್ರೇಚರ್ ಫುಲ್ ಲೋ ಮಾಡಿದೆ. ಇಷ್ಟು ಮಾಡಿ ಆ ದಿನ ಕೆಲಸಕ್ಕೆ ಹೋಗ್ಬಿಟ್ಟೆ. ಆ ದಿನದಿಂದ ನಾನು ಈ ಫ್ಲ್ಯಾಟ್ಗೆ ಜಾಸ್ತಿ ಹೋಗ್ತಿರ್ಲಿಲ್ಲ. ಕಾಂಚೀಪುರಂನಲ್ಲಿರುವ ನನ್ನ ರಿಲೇಟಿವ್ ಮನೆಯಲ್ಲಿರ್ತಿದ್ದೆ. ವಾಸನೆ ಹೊರಗಡೆ ಬರಬಾರ್ದು ಅಂತ ವಾರಕ್ಕೆ ಒಂದಿನ ಹೋಗಿ ಮನೆಯಲ್ಲಿ ಗಂಧದ ಕಡ್ಡಿ, ಸಾಂಬ್ರಾಣಿ ಹೊತ್ತಿಸಿಡ್ತಿದ್ದೆ. ರೂಮ್ ಫ್ರೆಶ್ನರ್ ಕೂಡ ಹಾಕಿ ಬರ್ತಿದ್ದೆ ಅಂತಾನೆ ಈ ಪಾಪಿ. ಈ ಕೊಲೆ ಆಗಿ 4-5 ತಿಂಗಳಾಯ್ತು. ಇಷ್ಟೂ ದಿನ ನಾನು ಹಿಂಗೆ ಮಾಡ್ತಿದ್ದೆ. ಬಾಡಿಗೆ ಕೆಲವು ಕೆಮಿಕಲ್ಸ್ ಕೂಡ ಹಾಕಿದ್ದೆ. ಅವಳ ತಂದೆ ಶಂಕರ್ನನ್ನ ನಾನು ಕೊಲೆ ಮಾಡಿಲ್ಲ, ಅದು ನ್ಯಾಚುರಲ್ ಡೆತ್. ಬಾಡಿಯನ್ನ ಹೊರಗೆ ಬೆಡ್ ಮೇಲೆ ಇಟ್ಟು ಒಂದು ಸ್ಟ್ರಾಂಗ್ ಕೆಮಿಕಲ್ ಹಾಕಿದ್ದೆ. ಎಲ್ಲೆಲ್ಲಿಂದ ದುರ್ವಾಸನೆ ಹೊರಗಡೆ ಹೋಗಬಹುದೋ ಅಲ್ಲೆಲ್ಲ ಕೆಮಿಕಲ್ ಹಾಕಿದ್ದೆ. ಅದಕ್ಕೆ ಇಷ್ಟು ದಿನ ಆದರೂ ಇಬ್ಬರ ಬಾಡಿ ಪೂರ್ತಿ ಕೊಳ್ತಿರ್ಲಿಲ್ಲ. 5 ತಿಂಗಳಾದರೂ ಸ್ವಲ್ಪನೂ ಹೊರಗಡೆ ಸ್ಮೆಲ್ ಬರಲಿಲ್ಲ. ಪಕ್ಕದ ಮನೆಯವರಿಗೂ ಗೊತ್ತಾಗ್ಲಿಲ್ಲ. ಬಾಡಿ ಕೊಳ್ತೋಗ್ಬಾರ್ದು ಅಂತ ಒಂದಿನಾನು AC off ಆಗದೇ ಇರೋ ಥರ ನೋಡ್ಕೊಂಡಿದ್ದೆ ಅಂತ ತಾನು ಮಾಡಿದ ಮಹತ್ ಕಾರ್ಯದ ಬಗ್ಗೆ ನಾಚಿಕೆ ಬಿಟ್ಟು ಹೇಳ್ಕೊಂಡಿದ್ದ ಆರೋಪಿ. ಅದೊಂದು ದಿನ ಸ್ಯಾಮ್ಯುಯಲ್ ಶಂಕರ್ನ ಚಿಕ್ಕಪ್ಪನ ಮಗ ಆಲ್ಬರ್ಟ್ ಜಾನ್ ಸೆಪ್ಟೆಂಬರ್ನಿಂದ ಅಂಕಲ್ ಮತ್ತು ಸಿಂಥಿಯಾಗೆ ಫೋನ್ ಮಾಡ್ತಿರ್ತಾನೆ. ಆದರೆ ಇಬ್ಬರ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಅನುಮಾನ ಬಂದು ಇವರ ಮನೆಗೆ ಬರ್ತಾನೆ. ಆದರೆ ಫ್ಲ್ಯಾಟ್ ಹೊರಗಡೆಯಿಂದ ಲಾಕ್ ಆಗಿರುತ್ತೆ. ಈ ಅಪ್ಪ ಮಗಳು ಎಲ್ಲಿಗೆ ಹೋದ್ರು ಅಂದ್ಕೊಂಡು ಹೊರಟೋಗ್ತಾನೆ. ಆದರೂ ಯಾವುದಕ್ಕೂ ಇರಲಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರ್ತಾನೆ. ಆದರೆ ಪೊಲೀಸರು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲು ಮಾಡಿಕೊಂಡು ಫೈಲ್ನ ಅಡಿಗೆ ಹಾಕ್ಕೊಂಡು ಕೂತಿರ್ತಾರೆ ಬಿಟ್ರೆ ಹುಡ್ಕೋ ಗೋಜಿಗೆ ಮಾತ್ರ ಹೋಗಿರಲ್ಲ. ಪಾಪ ಈ ಆಲ್ಬರ್ಟ್ ಮಾತ್ರ ಅವನೇ ಹುಡುಕ್ತಾನೆ. 4 ತಿಂಗಳ ನಂತರ ಮನೆಗೆ ಹೋದಾಗ ಹೊರಗಡೆಯಿಂದ ದುರ್ನಾತ ಬರೋಕೆ ಸ್ಟಾರ್ಟ್ ಆಗಿತ್ತು.
ಆಗ ಅಕ್ಕಪಕ್ಕದವರನ್ನ ಕರೆದು ಕೇಳಿದಾಗ ಈ ಕೊಲೆ ರಹಸ್ಯ ಬಯಲಾಗಿತ್ತು. ಇದೀಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದ್ದು, ಸಿಂಥಿಯಾ ತಲೆಗೆ ಗಾಯಗಳಾಗಿ ಆಕೆ ಸಾವನ್ನಪ್ಪಿದ್ದಾಳೆ ಅಂತ ಹೇಳಲಾಗಿದೆ. ಹಾಗೆ ತಂದೆ ಸ್ಯಾಮುಯಲ್ ರದ್ದು ನ್ಯಾಚುರಲ್ ಡೆತ್ ಅಂತ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಸದ್ಯ ಈ ಹೋಮಿಯೋಪತಿ dr samuel ebenezer sampath ಸಿಂಥಿಯಾ ಕೊಲೆ ಮತ್ತು ಪ್ರಕರಣ ಮುಚ್ಚಾಕೋಕೆ ಯತ್ನಿಸಿದ ಆರೋಪದ ಮೇಲೆ ಅರೆಸ್ಟ್ ಮಾಡಲಾಗಿದೆ. ಸದ್ಯ ಅವನು ಜೈಲಲ್ಲಿದ್ದಾನೆ. ಇದು ಬೈ ಚಾನ್ಸ್ ಆದ ಕೊಲೆ ಅಂತ ಡಾಕ್ಟರ್ sampath ಹೇಳ್ತಾನೆ. ಬಟ್ ಆಕ್ಸಿಡೆಂಟಲಿ ಸಾವು ಆಗಿದ್ರೂ ಪ್ರಕರಣವನ್ನ ಮುಚ್ಚಿ ಹಾಕಲು ಪ್ರಯತ್ನಿಸಿದ್ದು ಯಾಕೆ? ಒಬ್ಬ ಡಾಕ್ಟರ್ ಜೀವ ಉಳಿಸ್ಬೇಕೇ ಹೊರತು ಮನುಷ್ಯತ್ವ ಮರೆತು ಹೀಗೆ ಮಾಡಿರೋದು ಎಷ್ಟು ಸರಿ? ಈ ಕೇಸ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.